ಊಟ ಆಯ್ತಾ ಇಬ್ಬರದು? ಏನು ಊಟ ಮಾಡಿದ್ರಿ? ಚಹಾ ಆಯ್ತಾ? Thank you so much. Top fans Jai ಮುಪನ್ನ second. Thank you, thank you. ಡಿಚ್ಚಕ ಡಿಚ್ಚಕ್ಕ ಡಿಚ್ಚಕ ಡಿಚ್ಚಕ್ಕ ಇದೆಲ್ಲಿದು ಸಪೋರ್ಟು? ಡಿಚ್ಚಕ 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 ಸಪೋರ್ಟಾ? ಫಸ್ಟ್ ಫ್ಯಾನ್ಸು ಪಾ. Thank you, thank you. ಊಟ ಏನು ಊಟ ಮುಪ್ಪನ? ಏನು ಊಟ? ತೆಳಗೆ ಫೋನ್ ಇಟ್ರೆ ನೆಟ್ವರ್ಕ್ ಹೋಗ್ತೈತಿ ಮಗಂದು. ಸೌಂಡ್ ಐತಿ, ಎಲ್ಲ ಐತಿ ಖರೆ. ನನ್ನ ಸ್ಥಾನ ಯಾವಾಗಿದ್ರು ಫಸ್ಟ್. ನಿನ್ನ ಸ್ಥಾನ ಯಾವಾಗಿದ್ರು ಫಸ್ಟ್. ತಲೆ ಕೆಡಿಸ್ಕೋಬೇಡ. ಆರು ಜನ ಅದಿರಿ, ಮೆಸೇಜ್ ಹಾಕ್ರಿ, ಲೈವ್ ಒಂದು ಲೈಕ್ ಕೊಡ್ರಿ. ಭಾಳ ಹಂಡಿದ್ದೀನಿ ನಾ. ಯಾಕೆ ಹಂಡ? ನಾ ಏನು ಮಾಡೀನಿ? ಬರ್ತೀನಿ. ಪಲ್ಯ ಚಪಾತಿ, ಬಟಾಣಿ ಪಲ್ಯ ಚಪಾತಿನ? Okay okay. 17 ಅದಾರ ನೋಡ್ರಿ ಮ್ಯಾಲ. ಪ್ರತಿಲಿಪಿ ಡೇಟ್ ಆಯ್ತು ಐತೇನು? ಏ ಇಲ್ಲ.
ಡಿಲೀಟ್ ಆಗಿಲ್ಲ ನಾ, ಅದು ರೂಢಿ ಇಲ್ಲಲ್ಲ ಜಾಸ್ತಿ. ಒಂದು 2 ನಿಮಿಷ ನಾ ಎದ್ದು ಮ್ಯಾಲೆ ಹೋಗ್ತೇನೆ, ಮೆಸೇಜ್ ಹಾಕ್ರಿ. ಜಗದೀಶ್ ಜಗು ಅವ್ರು ಬಂದರು. Hi brother, welcome to the live. Thank you bro, ನಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಫಸ್ಟ್ ಟೈಮ್ ಬಂದಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಊಟ ಮಾಡಿದೆ ಅವ್ವ? ಹಾಂ ಆಯಿತು, ನಿಮ್ದಾಯ್ತಾ? ನೇಮ್ ಫಸ್ಟ್ ನೇಮ್ ಪೇಸ್ ಎಲ್ಲ ಪೇಸ್ ಇಲ್ಲ ಇಲ್ಲಿ, ವೈಸ್ ಲೈವ್ ಪೇಸ್ ಲೈವ್ ಇಲ್ಲ ಬ್ರದರ್ ನಮ್ಮ ಲೈವ್ ಒಳಗೆ, ವೈಸ್ ಲೈವು. ಸೌಂಡ್ ಕೇಳ್ಸತೈತೆ ನಾ ಮಾತಾಡತ್ತಿದ್ದು? ಒಂದು ನಿಮಿಷ ಬ್ಲೌಸ್ ಕಟ್ ಮಾಡ್ಕೊತೀನಿ, ಎದ್ದು ಮ್ಯಾಲೆ ಹೋಗೋರಿಗೆ. ಇರ್ಲಿ ಬಿಡು, ಸುಮ್ಕುಂದ್ರು ಜಯನ ಚುಪ್. ಕೇಳತ್ತಾರ ಹೇಳುನು ಅಷ್ಟೇ, ಅದನ್ನ ಬಿಟ್ಟು ಜಾಸ್ತಿ ಕೋಪ ಯಾಕ? ಕೇಳೋದವ್ರಿಗೆ ಹೇಳುನು. ನೇಮ್ ಒಂದು ಸಲ ನೋಡಬೇಕು, ನೇಮನ್ನು ಒಂದು ಸಲ ನೋಡಬೇಕು. ನೋಡಿವಲ್ಲ ಜಗದೀಶ್ ಜಗ್ಗು ಅಂತೇಳಿ, ಇಲ್ಲ ಅಂದ್ರೆ ಹಬ್ಬ ಮಾಡ್ತೀವಿ. ತಡಿ ಒಂದು ನಿಮಿಷ. ನೋಡಿವಲ್ಲ ಬ್ರದರ್, ಜಗದೀಶ್ ಜಗ್ಗು ಅಂತ ಹೇಳಿನಲ್ಲ, ನಾ ತಪ್ಪು ಹೇಳಿನ ನಿಮ್ಮ ನೇಮ? ಹಾಯ್ ನಾಗನ, hi, welcome to the live. Thank you Nagana. Live ಬಂದೆ, ಓಕೆ ಬ್ರದರ್, thank you ಲೈವಿಗೆ ಬಂದಿದ್ದಕ್ಕೆ. ಅಣ್ಣ ಒಂದು ನಿಮಿಷ ಹಂಗ್ಯಾಕ ಜೈ ಪವಿ ಯಾರು ಇಲ್ಲಿ? ಯಾರು? ನಾನು ಅದನ್ನಲ್ಲ ಇಲ್ಲೇ. ಯಾಕ ಏನಾಯ್ತು? ಇಲ್ಲೇ ಕೂತುನು. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಡಿಚ್ಚಕ ಡಿಚ್ಚಕ ಸಪೋರ್ಟ್ ಇವತ್ತ. ಹಾಯ್ ಜೈ ಬ್ರೋ ಅನ್ನತ್ತಾರ. ನಾಗು, ಹಾಯ್ ನಾಗು ಬ್ರದರ್. ಒಂದೇ ನಿಮಿಷ, ಕೇಳ್ಸಾತೈತೆ ನಾ ಮಾತಾಡತ್ತಿದ್ದು? ಕೇಳ್ಸತ್ತೈತೆ ಅಣ್ಣ? Like done, thank you, thank you Nagana. Hi ಅಂತೇಳಿ ಬಾಬು ನಾಯಕ್ ಅವ್ರು ಬಂದರು. Hi brother, welcome to the live. Thank you live join ಆಗಿದ್ದಕ್ಕೆ. Thank you, thank you so much. First time ಬಂದಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಕ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡ್ರಿ.
ತಡ್ರಿ ಒಂದು ನಿಮಿಷ, ಏನು ಮೆಸೇಜ್ಗಳು ಕಾಣ ಆಗ್ಯಾವ ನಂಗೆ. ನಾನು ಒಂದು ನಿಮಿಷ. ಸೂಪರ್ ಲೈವ್ ಅಂದರೆ ನೀವು ಲೈವ್ ಬಾನೆ. ಆ ಪಮ್ಮು ಎಲ್ಲಿ? ಪಮ್ಮು ಬಂದಿಲ್ಲ. ಯಾವ ಊರು ನಿಮ್ಮದು? ನಮ್ಮದು ಬಿಜಾಪುರ ಬಾ ಬ್ರದರ್, ನಿಮ್ಮದು ಯಾವರು? Thank you live join ಆಗಿದ್ದಕ್ಕೆ. ಸಪೋರ್ಟ್ ಸಪೋರ್ಟ್, thank you ಅಣ್ಣ. ನಾಗಣ್ಣ ಸಪೋರ್ಟು, ಜಯಣ್ಣ ಸಪೋರ್ಟು, thank you. ಊಟ ಆಯ್ತಾ ಎಲ್ಲರದು? ಏನು ಊಟ ಮಾಡಿದ್ರಿ? ಲೈವಿಗೆ ಲೈಕ್ ಕೊಟ್ಟಿರ್ಕ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ರಿ ನಮ್ಮ ಚಾನಲ್ ಒಳಗೆ. ನಮ್ಮದು ಯಡ್ರಾಮಿ. ಯಡ್ರಾಮಿನಾ? Thank you, thank you so much brother, ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯ್ತಾ ಯಡ್ರಾಮಿ ಅವರೇ? ಏ ಇರ್ಲಿ ಬಿಡ, ನಿನಗತ್ ಹೇಳಿಲ್ಲ ನಾ, ಎಲ್ಲರಿಗೂ ಸೇರಿಸಿ ಹೇಳಿದ್ದು. Super support Naganna, thank you Naganna. ಬರೇ ಜಗಳ ಗಂಟ, ಜಯ ಅಂದ್ರೆ ಜಗಳ, ಜಗಳ ಅಂದ್ರೆ ಜಗಳ ಗಂಟ. ನನಗೇನು ಡೌಟ್ ಗೊತ್ತಾ, ನಾ ಮಾತಾಡೋದು ಕೇಳ್ಸತೈತೋ ಇಲ್ಲೋ ಅನ್ನೋದು ಡೌಟು. ಯಾಕಂದ್ರೆ ಇಲ್ಲಿ ತೆಳಗೆ ಕೂತ್ರೆ ನೆಟ್ವರ್ಕ್ ಬರಲ್ಲ ನಮ್ಮದು. ಯಡ್ರಾಮಿ ಅವರೇ ಅಲ್ಲರಿ ನನ್ನ ಹೆಸರು ಬಾಬು ನಾಯ್ಕ್. ಓಕೆ ಬಾಬು ಅಣ್ಣ ರೀ, thank you so much ನಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಯಾರಿದು? ಬರಲಿ ಅಣ್ಣ, ಹೊಸಬ್ರು ನಮ್ಮ ಲೈವಿಗೆ ಬಂದು ಒಬ್ರಿಗೊಬ್ರು ಮಾತಾಡ್ಕೊರಿ. ಸಪೋರ್ಟ್ ಸಪೋರ್ಟು ಟೂಗೆದರ. ಈಗ ನೀ ಬರೀ ಇದನ್ನೇ ಹೇಳ್ತಿ, ಮಾತು ಹೋಗೇವೇ ಬಿಡ್ತಿ. Super support, thank you, thank you. ಮಾಡವಿದ್ರೆ ಕರೆಕ್ಟಾಗಿ ಹೇಳು, ನಾ ಇದನ್ನ ಎಂಡ್ ಮಾಡಿ ಅದನ್ನು ಮಾಡೋಣತ್ತ. ಲೈಕ್ ಡನ್ ಅದು ಪಮ್ಮು ಬಂದ. Hi Pammu, welcome to live, thank you live join ಆಗಿದ್ದಕ್ಕೆ. ಬಾಬಾ ರೀ, ಊಟ ಆಯ್ತಾ? ಲೈವಿಗೆ ಒಂದು ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡ್ರಿ. ಮಾಡಮಿ ಬಾ, ಎಂಡ್ ಮಾಡಲಿ ಇದನ್ನ. ಹೋ ಹೋ ಪಮ್ಮು, ಆಯ್ತಂಗೆಮ್ಮ, ಹಾಯ್ನಾ. ಸಪೋರ್ಟು, thank you. ಅಕ್ಕೋರು ನಿಮ್ಮ ಮದುವೆ ಆಗಿದೇನ್ರಿ? ಹಾಂ ಆಗೈತಿ ಬ್ರದರ್, ಯಾಕೆ ಹೇಳ್ರಿ? ನೀವು ಹ್ಞೂ ಅಂದ್ರೆ ಮಾಡಿಂಪು. ಹಾಂ ಮಾಡೋನು. Super support Nagu bro. Garden ಕೊಂಟು ಸ್ಟಾರ್ಟ್ ಮಾಡ್ತೀನಿ ತಡಿ. ನಾಗು ಬ್ರೋ, ಪಮ್ಮು ಇವ್ರದೊಂದು ಬ್ಯಾರೆ. ಬ್ರೋ ಪಮ್ಮು ಬ್ರೋ ಪಮ್ಮು ಅಂತಂದು.
ಜೈ ಬ್ರೋ. ಆಗ್ಯಾದ್ರಿ ಅನ್ನಾರ, ಆಗ್ಯಾದ್ರಿ ಅನ್ನಾರ. ಜಲ್ದಿ ರೀ, ನಮ್ಮ ಅಣ್ಣಗಳು ಎಲ್ಲಾರು ಅದಾರ ನೋಡ್ರಿ ಇಲ್ಲಿ, ಅವ್ರನ್ನ ಕೇಳ್ರಿ ಹೇಳ್ತಾರ. ಹ್ಞೂ, ಚಾ ಅಂತೇಳಿ ಮಂಜನ ಬಂದರು. ಬರ್ರಿ ಮಂಜನ, welcome to the live. Thank you live join ಆಗಿದ್ದಕ್ಕೆ. Super super. ಬಿಜಾಪುರದಲ್ಲಿ ಅವ್ರು ನಿಮ್ಮದು ನಮ್ಮ. Thank you Manjanna. ನಮ್ಮೂರು ಅನ್ನತ್ತರ ಸಪೋರ್ಟು. Thank you. Dyamanna Raj official ಅವ್ರು ಬಂದರು. ಏನು ಕಾಣವಲ್ತ್ರಿ? ಏನು ಕಾಣಲ್ರಿ. ಇದು wise live. Welcome to the live. Thank you. First time live ಬಂದಿರಿ. ಓ ಶನಿ ದೇವರು, ಶನಿ ಎಲ್ಲಿ ಎಲ್ಲಿದ್ರು ಪರ. ಈಗ ಹೆಂಗ ಎಂಡ್ ಮಾಡ್ಲಿ ಇದನ್ನ? ನೀ ಹೆಂಗೆ ಹೇಳ್ತಿ ಹಂಗೆ ಅಂತ ಕೇಳ್ರಿ. ನೆಟ್ವರ್ಕ್ ಪ್ರಾಬ್ಲಮ್ ನಿಜವಾಗ್ಲೂ. ಇಲ್ಲಿ ಬಿಜಾಪುರದಾಗ ನೆಟ್ವರ್ಕ್ ಐತಿ. ಏನಿಲ್ಲ, ಸುಮ್ ಕೂತೀವಿ ನೋಡ್ರಿ. ದ್ಯಾಮಣ್ಣ ರಾಜ ಅನ್ನಾರ. ಅಣ್ಣ, ಎಂಡ್ ಮಾಡಲ ಇದನ್ನ? ಇದನ್ನ ಎಂಡ್ ಮಾಡಿ ಟುಗೆದರ್ ಲೈವ್ ಮಾಡ್ತೀವಿ. ಬರ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ. ಎಲ್ಲರೂ ಜಾಯ್ನ್ ಆಗೋರಿದ್ರೆ ಜಾಯ್ನ್ ಆಗ್ರಿ. ಮಾಡು ಎಂಡ್. ಓಕೆ, thank you ಎಲ್ಲರಿಗೂ. ಮಂಜಣ್ಣ, ಜಯಣ್ಣ, ದ್ಯಾಮಣ್ಣ ರಾಜ ಅಣ್ಣ, ಬಾಬು ಅಣ್ಣ, ಮಂಜು ಅಣ್ಣ, ಪಮ್ಮು ಅಣ್ಣ, ನಾಗು ಅಣ್ಣ, ಎಲ್ಲ ಅಣ್ಣ, ಎಲ್ಲರೂ ಟುಗೆದರ್ ಲೈವಿಗೆ ಬರ್ರಿಪ್ಪ. ಇದನ್ನ ಎಂಡ್ ಮಾಡತ್ತೆ, ಟುಗೆದರ್ ಲೈವ್ ಮಾಡೋಣ ಆ ಥರ. ಎಲ್ಲರೂ ಟುಗೆದರ್ ಲೈವಿಗೆ ಬಂದು ಸಪೋರ್ಟ್ ಮಾಡಿರಿ. ಜಯಣ್ಣ, ಎಲ್ಲಾರ್ಗಿ ಲಿಂಕ್ ಹಾಕು ನೀನು. ಒಂದು ನಿಮಿಷ. ಆ ಪ್ರತಿಲಿಪಿ ಒಳಗೆ ಲಿಂಕ್ ಹಾಕಕ್ಕೆ ಬರ್ತೈತಲ್ಲ, ಇರು.